ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ,
ಹಾಂ, ತಮ್ಮ ಹೆಸರು?
ನನ್ನ ಹೆಸರು ಚಿನ್ಮಯ್ ಅಂತ.
ಹಾಂ,
ನಾನು ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ದಕ್ಷಿಣ ಭಾರತದ ಸೇಲ್ಸ್ ನೋಡ್ಕೊಳ್ತೀನಿ ಎ B S ಕಂಪ್ನಿಗೆ.
okay okay
so ಇದು ಎ ಬಿ ಎಸ್ ಅನ್ನೋದು ನೈನ್ಟೀನ್ ತರ್ಟಿ ಏಯ್ಟ್ ಇಂದ ಇರುವಂಥ company, almost eighty years old company, eighty countries operate ಆಗುತ್ತೆ.
okay okay
so ನಮ್ಮ ಕಂಪ್ನಿಯ ಪ್ರಾಡಕ್ಟ್ಸ್ ಬಂದು ಆ, ನಮ್ಮಲ್ಲಿ ಟೋಟಲ್ ಮೂರು ಥರ ಸಿಮನ್ ಬರುತ್ತೆ. ಒಂದು ಜೀನೋಮಿಕ್ ಸಿಮನ್, ಒಂದು ಇಂಪೋರ್ಟೆಡ್ ಸಿಮನ್, ಇನ್ನೊಂದು ಸೆಕ್ಸ್ಡ್ ಸಿಮನ್. ಸೊ ಜೀನೋಮಿಕ್ ಸಿಮನ್ ಅನ್ನೋದು ನಿಮಗೆ ನಾರ್ಮಲ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇಂಪೋರ್ಟೆಡ್ ಸಿಮನ್ ಬಂದು ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೆಕ್ಸೆಡ್ ಸಿಮನ್ ಬಂದು ತೌಸಂಡ್ ಒನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಬೆನಿಫಿಟ್ಸ್ ಏನಪ್ಪ ಫಾರ್ಮರ್ಸ್ಗೆ ಅಂತ ಹೇಳೋದಾದ್ರೆ, ಎ ಬಿ ಎಸ್ ಅಲ್ಲಿ ಇರುವಂತಹ ಎಚ್ ಎಫ್ ಮತ್ತೆ ಜೆರ್ಸಿ ಎಲ್ಲಾ ಬುಲ್ಸ್ ಕೂಡ ಜೀನೋಮಿಕಲಿ ಟೆಸ್ಟೆಡ್ ಸಿಮನ್ ಆಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ಹುಟ್ಟುವಂತ ಕರುಗಳಲ್ಲಿ ನಿಮ್ಗೆ ಆಲ್ಮೋಸ್ಟ್ ಅರವತ್ತಾರು ಪರ್ಸೆಂಟ್ ಅಷ್ಟು ಗುಣಧರ್ಮಗಳು ಹೋಗಿ ಸೇರ್ಕೊಳ್ಳುತ್ತೆ. ಅಂದ್ರೆ ಜೆನೆಟಿಕ್ ಗೇನ್ ಕಾಫ್ ಅಲ್ಲಿ ನಿಮ್ಗೆ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಆಗುತ್ತೆ. ಸೊ ಎಷ್ಟೋ ಕಡೆ ನೋಡಿರ್ಬೋದು, ತಾಯಿ ಹತ್ತು ಲೀಟರ್ ಹಾಲು ಕೊಡ್ತಾ ಇದ್ರೆ ಕರುಗಳಲ್ಲೂ ನೀವು ಇಷ್ಟು ವರ್ಷದಿಂದ ಸಿಮನ್ ಬಳಸ್ತಾ ಇರ್ತೀರಾ, ಆ ಕರುಗಳಲ್ಲೂ ನೆಕ್ಸ್ಟ್ ಹಾಲಿಗೆ ಬಂದಾಗ ಅದಷ್ಟೇ ಇರುತ್ತೆ, ಹಾಲಿನ ಇಳುವರಿ ವ್ಯತ್ಯಾಸ ಕಂಡ್ರಲ್ಲ. ಅದೇ ನೀವು A B S A B S semen for example ten litres ಕೊಡುವಂತ ಅನಿಮಲ್ಗೆ ತರ್ಟಿ ಲೀಟರ್ಸ್ ಕೊಡುವಂತ A B S bull use ಮಾಡಿದಾಗ ಅದು ಸಿಕ್ಸ್ಟೀನ್ ಲೀಟರ್ಸ್ ವರೆಗೂ ಮಿಲ್ಕಿಂಗ್ ಹೋಗುವಂತ ಕೆಪಾಸಿಟಿ ಇರುತ್ತೆ. ಸೊ sixteen ಲೀಟರ್ಸ್ಗೆ ಮತ್ತೆ ನೀವು ತರ್ಟಿ ಲೀಟರ್ಸ್ ಬುಲ್ ಯೂಸ್ ಮಾಡಿದಾಗ ಅದು ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಲೀಟರ್ಸ್ ಹೋಗುತ್ತೆ.
okay
So generation to generation ಈ ತರ ಮಿಲ್ಕ್ ಡೆವಲಪ್ ಆಗ್ತಾ ಹೋಗುತ್ತೆ.
okay
ಸೊ ಬಹಳಷ್ಟು ಕಡೆ ಇವಾಗ ಪಂಜಾಬ್ ಅಲ್ಲಿ ನೋಡಿರ್ಬೋದು, thirty five litre forty litres ಸರ್ವೇ ಸಾಮಾನ್ಯ ಆಗಿರೋದು ರೀಸನ್ ಏನು ಅಂದ್ರೆ, ಅದು ಇಷ್ಟು ವರ್ಷದಿಂದ ಬ್ರೀಡಿಂಗ್ ಮೇಲೆ ಫೋಕಸ್ ಮಾಡಿರೋದ್ರಿಂದ ನಿಮ್ಗೆ ಅಲ್- ಅಲ್ಲಿರ ಮಟ್ಟಿಗೆ ಮಿಲ್ಕ್ ರೀಚ್ ಆಗಿದೆ. ಫಾರ್ ಎಕ್ಸಾಂಪಲ್ ನ್ಯಾಷನಲ್ ರೆಕಾರ್ಡ್ ಈ ವರ್ಷ ಏನಾಗಿದೆ, eighty nine litres per day ಒಂದ್ ಅನಿಮಲ್ ಕೊಟ್ಟಿರೋದು, ಅದು ಕೂಡ ಎ ಬಿ ಎಸ್ ಪ್ರೊಜಿನಿ, ಅಂದ್ರೆ ಎ ಬಿ ಎಸ್ ಡಾಟರ್ ಅದು ಕೂಡ. ಸೊ ಇದರಲ್ಲಿ ಅಡ್ವಾಂಟೇಜಸ್ ಏನಾಗುತ್ತೆ ಅಂದ್ರೆ, ಸೆಕ್ಸ್ಡ್ ಸಿಮನ್ ಅಲ್ಲಿ ನಿಮ್ಗೆ almost ninety percent female calf ಬರುತ್ತೆ. ಸೊ ಮೇಲ್ ಕಾಫ್ ಯಾವಾಗ್ಲೂ ದೊಡ್ಡ ಹೈನುಗಾರಿಕೆಯಲ್ಲಿ ಆ, ಬಹಳಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಸೆಕ್ಸ್ಡ್ ಸಿಮನ್ ಬಳಸೋದ್ರಿಂದ ನಿಮ್ಗೆ ನೈಂಟಿ ಪರ್ಸೆಂಟ್ ಪ್ರಾಬಬಿಲಿಟಿ ಫಿಮೇಲ್ ಬರುತ್ತೆ. ಆಮೇಲೆ ರೈತರು ಯಾವಾಗ್ಲೂ ತಲೆಯಲ್ಲಿ ಒಂದಿಟ್ಕೋಬೇಕು, ಹಾಲಿನ ಇಳುವರಿಯಿಂದ ಹಾಲಿಂದ ಏನು ಪ್ರಾಫಿಟ್ ಬರುತ್ತೋ ಅದು ಯಾವಾಗ್ಲೂ ಕೂಡ ನಿಮ್ದು ದಿನನಿತ್ಯ ಖರ್ಚುಗಳನ್ನ ನೋಡ್ಕೊಳ್ಳುತ್ತೆ. ಹೆಣ್ಣುಗರು ಬರುತ್ತಲ್ಲ ನಿಮ್ಗೆ ಹೀಫರ್ಸ್ ಅಂತ ಏನ್ ಕರಿತೀವಿ, ಹೀಫರ್ ಸೆಲ್ಲಿಂಗ್ ಇರ್ಬೋದು, ಅಥವಾ ಮೂರನೇ ಸೂಲಲ್ಲಿ ಹಾಲು ಜ- ಇಳುವರಿ ಜಾಸ್ತಿ ಇರುವಂತ ಹಸು ಏನು ವ್ಯಾಪಾರ ಮಾಡ್ತಾರೋ ಅವಾಗ ಮಾತ್ರ ರೈತರ ಹತ್ರ ನಿಮ್ಗೆ ಆ, ದುಡ್ಡು ಬರೋದು ಸಾಧ್ಯ. ಸೊ ಪ್ರಾಫಿಟಬಿಲಿಟಿ ಮೇನ್ ಆಗಿ ನಿಮ್ದು ಹೀಫರ್ ಸೆಲ್ಲಿಂಗ್ ಅಲ್ಲಿ ಇರುತ್ತೆ,
ಅಂದರೆ ಈಗ ಕರುನ ಸೆಲ್ ಮಾಡೋದ್ರಿಂದ ಪ್ರಾಫಿಟ್ ಬರುತ್ತೆ.
ಪ್ರಾಫಿಟ್ ಇರುತ್ತೆ. ಸೊ ಕರುಗಳು ಯಾವಾಗ ನಿಮ್ಮ ಹತ್ರ ಗುಣಮಟ್ಟದ ಸಿಮನ್ ಬಳಸ್ತೀರೋ, ಗುಣಮಟ್ಟದ ಕರು ಬರುತ್ತೋ ಅವಾಗ ಮಾತ್ರ ನಿಮ್ಗೆ ಆ, ಅದು ಕರೆಕ್ಟ್ ಆಗಿ ಪ್ರೈಸ್ ಫೆಚ್ ಮಾಡಿ ಹೋಗುತ್ತೆ.
ಸೊ ಓಕೆ, ಈಗ ಸರ್ವಿಸ್ ಎಲ್ಲ ಎಲ್ಲಿ ಕೊಡ್ತಾ ಇದ್ದಾರೆ sir?
Sir all over Karnataka ನಮ್ಮದು ತಾಲೂಕಾ ವೈಸ್ ಡಿಸ್ಟ್ರಿಬ್ಯೂಟರ್ಸ್ ನ ಸೆಟ್ ಮಾಡ್ತಾ ಇದೀವಿ. ಸದರ್ನ್ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ತುಂಬಾ ಸ್ಟ್ರಾಂಗ್ ಆಗಿದೆ. ನಾರ್ತ್ ಕರ್ನಾಟಕದಲ್ಲಿ ಇವಾಗ ಡೆವಲಪ್ ಮಾಡ್ತಾ ಇದೀವಿ. ಸೊ ನನ್ನ ನಂಬರ್ಗೆ ಏನಾದ್ರು ನೀವು ಮೆಸೇಜ್ ಡ್ರಾಪ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ರೀಜನ್ ಅಲ್ಲಿ ಇರುವಂತ ಸರ್ವಿಸ್ ಯಾರು ಕೊಡ್ತಾರೆ, ಇನ್ಸೆಮಿನೇಟರ್ಸ್ ಇರ್ಬೋದು, ಇಲ್ಲಾಂದ್ರೆ ತಾಲೂಕಾ ವೈಸ್ ಡಿಸ್ಟ್ರಿಬ್ಯೂಟರ್ಸ್ ಏನಿದ್ದಾರೆ ಆ ಸಬ್ ಡೀಲರ್ಸ್ ಅವ್ರ ನಂಬರ್ ಪಾಸ್ ಆನ್ ಮಾಡ್ತೀವಿ, ನೀವು ಅಲ್ಲಿಂದ ಪ್ರೊಕ್ಯೂರ್ ಮಾಡ್ಕೋಬಹುದು.
ಸೊ ಏನೇ ಆದ್ರೂ ಸರ್ವಿಸ್ ಬಂದ್ಬಿಟ್ಟು ಪರ್ಟಿಕ್ಯುಲರ್.
ಎಸ್, ಬಟ್ ರೈತರಿಗೆ ನಾನು ಸಜೆಸ್ಟ್ ಮಾಡೋದೇನಂದ್ರೆ, ಇವಾಗ್ಲಿಂದ ನೀವು ಬ್ರೀಡಿಂಗ್ ಮೇಲೆ ಫೋಕಸ್ ಮಾಡಿದ್ರೆ ಅವಾಗ ಮಾತ್ರ ನಿಮ್ ತಳಿ ಅಭಿವೃದ್ಧಿ ಆಗುತ್ತಾ ಹೋಗ್ತದೆ.
Okay okay fine sir, phone number ಹೇಳ್ತೀರಾ ನಿಮ್ಮದು?
Nine one four one double zero double zero double three.
Okay, ಇಲ್ಲಿ ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಆಫೀಸ್ ಎಲ್ಲಿ ಬರುತ್ತೆ ನಿಮ್ಮದು?
ನಮ್ದು ಕಾರ್ಪೊರೇಟ್ ಆಫೀಸ್ ಬಂದು ಪುಣೆ.
ಓಕೆ
ಸೊ ನನಗೆ ಕಾಲ್ ಮಾಡಿದ್ರೆ ನಾನು ನಿಮ್ ಕನ್ಸರ್ನ್ಡ್ ಏರಿಯಾದಲ್ಲಿ ಇರುವಂತ ಡೀಲರ್ಸ್ನ ನಂಬರ್ಸ್ನ ಕನೆಕ್ಟ್ ಮಾಡ್ಕೊಡ್ತೀನಿ.
okay fine sir, thank you.
Thank you so much.